ನಮಸ್ಕಾರ ವೀಕ್ಷಕರೇ. ಸೊ ಸಾಮಾನ್ಯವಾಗಿ ಎಲ್ಲರೂ ಈ ಸರಿ ವರಮಹಾಲಕ್ಷ್ಮಿ ಹಬ್ಬ ಎಲ್ಲರಿಗೂ ಒಳ್ಳೇದಾಗಲಿ, ಮನೆ ತುಂಬ ಹಣ ಲಕ್ಷ್ಮಿ ಸೊ ತಾಂಡವ ಆಡಲಿ, ನಮ್ಮ ಭಾರತದ ಸಂಪತ್ತು ಅಂದರೆ ಹೆಚ್ಚಾಗಬೇಕು, ನಮ್ಮಲ್ಲಿರೋರು ಎಲ್ಲರೂ ಕಷ್ಟಗಳಿಂದ ಮುಕ್ತಿ ಪಡೆದು ಆಚೆ ಬರಲಿ ಅಂತ ಲಕ್ಷ್ಮೀ ತಾಯಿನೇ ಬೇಡ್ಕೊತೀವಿ. ಸೊ ಮುಖ್ಯವಾಗಿ ಅಟ್ಟಿಲಕ್ಕಮ್ಮ, ಲಕ್ಷ್ಮೀ ತಾಯಿನೇ ಅವರದೇ ಸ್ವರೂಪ ಅಟ್ಟಿಲಕ್ಕಮ್ಮ. ಅವರನ್ನು ಪೂಜೆ ಮಾಡೋರು ನಮ್ಮ govindaraju ಸಾರು. ಸೊ ಅವರನ್ನು ಈ ವಿಚಾರದಲ್ಲಿ ನಾನು ಮಾತಾಡಿಸ್ತೀನಿ. ಅವರು ಕೂಡ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತಾ ಮಾಡ್ತಾ ಮಾಡ್ತಾನೆ ಹಂತ ಹಂತವಾಗಿ ನಾನು ಬೆಳೀತಾ ಇದ್ದೀನಿ, ನನಗೆ ಅನುಭವಕ್ಕೆ ಬಂದೈತೆ ಅಂತ ಹೇಳ್ತಾರೆ. ಅದನ್ನು ಯಾವ ರೀತಿ ಅವ್ರು ಮಾಡಿದ್ರು, ಯಾವ ರೀತಿ ಆ ಒಂದು ಫಲ ಪಡ್ಕೊಂಡವ್ರೆ, ಅವ್ರ ಮುಖಾಂತರನೇ ಜನಕ್ಕೆ ಯಾವ ರೀತಿ lakshmi pooje ಮಾಡಿದ್ರೆ ಲಕ್ಷ್ಮಿ ಒಳಿತಾಳೆ ಅನ್ನೋ ವಿಚಾರನ ಕೇಳೋಣ ಅಂತ. ಗೋವಿಂದಣ್ಣ, ಈಗ ನಿಮ್ಮ ಅನುಭವನೇ ಹೇಳಿ. ವರ್ಷ ವರ್ಷ ನೀವು ವರಮಹಾಲಕ್ಷ್ಮಿ ಹಬ್ಬ ಅಭಿವೃದ್ಧಿ.
ನಮಸ್ತೆ ಅಣ್ಣ, ನಮಸ್ತೆ ವೀಕ್ಷಕರೇ. ಇದರಲ್ಲಿ ವರ್ಷಕ್ಕೊಂದು ನಮಗೆ ಯಾವ ರೀತಿ ರಥ ಬರುತ್ತಣ್ಣ, ಒಂದು ಶನಿಮಾತ್ಮನ, ಒಂದು ಸತ್ಯನಾರಾಯಣ ನಾರಾಯಣ, ಒಂದು ಗೌರಿ, ಮತ್ತೇನೈತೆ ಇದು ಈ ವರಮಹಾಲಕ್ಷ್ಮಿ ರಥನ ಏನಕ್ಕೆ ಅಂದರೆ ಶಿವ ಪಾರ್ವತಿ, ಶಿವ ಪಾರ್ವತಿ ಪಾರ್ವತಿ ದೇವಿ ಒಂದು ಏನೈತೆ ಅಲ್ಲಿಗೆ ಒಂದು ವರ ಕೇಳ್ತಾರೆ ಶಿವಪ್ಪನ, ಈ ವರಮಹಾಲಕ್ಷ್ಮಿ ರಥ ಅನ್ನತಕ್ಕದನ್ನು ಮಾಡು, ನಿನಗೆ ಅದರಲ್ಲಿ ಎಲ್ಲ ಸಿಗುತ್ತೆ ಅಂತ.
ಹ್ಞೂ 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 ಹ್ಞೂ
ಈ ಮನ್ಸನಿಗೆ ಯಾವ ರೀತಿನ ನಾವು ಏನು ಮಾಡಿದ್ರೆ ಸಿಗುತ್ತೆ ಅನ್ನತಕ್ಕದನ್ನು ನಮಗೆ ಒಬ್ಬೊಬ್ಬ ಋಷಿ ಮುಖಾಂತರ ಸಿಗುತ್ತಣ್ಣ ಮಾಹಿತಿಗಳು ಭೂಲೋಕದಲ್ಲಿ.
ಹ್ಞೂ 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 ಹ್ಞೂ
ಈ ಋಷಿ ಮುನಿಗಳಲ್ಲಿ ನಾವು ಯಾವ ರೀತಿ ಇದನ್ನು ಸ್ವೀಕರಣೆ ಮಾನವ ಅಂದರೆ ನಾರದ ಮುಖಾಂತರ.
ಹ್ಞೂ ಹ್ಞೂ
ನಾರದ ಅನ್ನತಕ್ಕದನ್ನು ಮನುಕುಲಕ್ಕೆ ನಾವು ಯಾವ ರೀತಿ ಇದನ್ನು ಭಗವಂತ ಇವತ್ತು ಈ ಕಲಿಯುಗದಲ್ಲೂ ಮುಂದಿನ ಕಲಿಯುಗದಲ್ಲೂ ಬರ್ತಾ ಇರ್ತಾನೆ, ಹೋಗ್ತಾ ಇರ್ತಾರೆ.
ಹ್ಞೂ
ಎಲ್ಲಿ ಅಧರ್ಮ ನಮಗೆ ನಡೀತಾ ಇರ್ತೈತೆ, ಎಲ್ಲಿ ಮಾನವ ಕುಲಕ್ಕೆ ಏನೈತೆ ತೊಂದರೆ ಆಗ್ತಾ ಇರ್ಬೇಕಾದಾಗ ಆ ಜಾಗದೊಳಗೆ ಏನೈತೆ ಒಂದು ನಮಗೆ ಗೊತ್ತಾಗದಲ್ಲೇ ಪ್ರವೇಶ ಆಗ್ತಾನೆ ಪರಮಾತ್ಮ.
ಹ್ಞೂ
ಅಲ್ಲಿ ಪ್ರವೇಶ ಆದಾಗ ಏನೈತೆ ಇದು ಒಂದು ರಥ ನಮಗೇನೈತೆ ಮಾನವನ ಕುಲಕ್ಕಾಗಿ ವರಮಹಾಲಕ್ಷ್ಮಿ ರಥನ.
ಹ್ಞೂ
ಈ ಬಡತನ ಅನ್ನತಕ್ಕದ್ದು, ದರಿದ್ರ ಅನ್ನತಕ್ಕದನ್ನು ನಮ್ಮನ್ನು ಕುಂದು ಕೊರತೆಗಳನ್ನ ತೊಲಗಿಸೋಂಥದ್ದೇ ಇದು ವರಮಹಾಲಕ್ಷ್ಮಿ ರಥ.
ಹ್ಞೂ ಹ್ಞೂ ಹ್ಞೂ
ಕುಂದು ಕೊರತೆಗಳು ಅಂದರೆ ವರ್ಷದಿಂದ ವರ್ಷಕ್ಕೆ ನಾವು ಮೊದಲಿಗೆ ಏನೈತೆ ಈಗ ರಾಗಿ ಅನ್ನತಕ್ಕದ್ದು ಬೆಳೆ ಇಡುತ್ತಾ ಇರ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಧಾನ್ಯ ಲಕ್ಷ್ಮಿ ಈಗ ಧಾನ್ಯ ಲಕ್ಷ್ಮಿ ಅನ್ನತಕ್ಕದ್ದು ಈಗ ನಮಗೆ ಈಗ ಆಷಾಢ ಕಳತಿದಂಗೆ ಏನೈತೆ ನಾವು ಅಲ್ಲೇ ಬೆಳೆ ಬಿತ್ತಿ ಬಿಡ್ತೀವಿ.
ಹ್ಞೂ ಹೌದು.
ಈ ಬೆಳೆ ಅನ್ನತಕ್ಕ ಧಾನ್ಯ ಲಕ್ಷ್ಮಿ, ವರಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನ ಲಕ್ಷ್ಮಿ, ವಿಜಯಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಆದಿಲಕ್ಷ್ಮಿ, ಇದು ಏನೈತೆ ನಮಗೆ ಅಮ್ಮ 8 ರೂಪದಲ್ಲಿ ನಮಗಿರುತ್ತೆ.
ಹ್ಞೂ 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 ಹ್ಞೂ
8 ರೂಪದಲ್ಲಿ ಅಷ್ಟಲಕ್ಷ್ಮಿ ಸ್ವರೂಪಿಣಿ ಅಂತಾನ.
ಹ್ಞೂ ಹ್ಞೂ
ಈ 8 ರೂಪದಲ್ಲಿ ನಾವೆಲ್ಲ ಏನೈತೆ ಪಾರ್ವತಿ 9 ರೂಪದಲ್ಲಿ ಬರ್ತಾಳೆ.
ಹ್ಞೂ
ಇದರಲ್ಲಿ ತಾರಾದೇವಿ ಮತ್ತು ಏನೈತೆ ಇದರಲ್ಲಿ ಎಲ್ಲದ ಒಂದೊಂದು ರೌದ್ರ ಅವತಾರದೊಳಗೆ ಅವಳು ಬರ್ತೈತೆ ಅಮ್ಮ.
ಹ್ಞೂ
ಹಿಂಗೇನೈತೆ ಇವ್ರ ರಥ ನಾವು ಏನಕ್ಕೆ ಯಾವ ಉದ್ದೇಶ ಪಟ್ಟು ಮಾಡ್ತೀವಿ ಅಂದರೆ ನಮ್ಮ ದರಿದ್ರ ತೊಲಗಿಸ್ಬೇಕಾದಾಗ ಪ್ರಥಮಕ್ಕೆ ಏನೈತೆ ಶುಕ್ರವಾರ ಪ್ರಥಮ ಏನತಕ್ಕದ್ದು ಏನೈತೆ ಪ್ರಥಮ ಅಂದರೆ ಏನೈತೆ ಬ್ರಾಹ್ಮಿ ಮುಹೂರ್ತ ಅಂತೀವಿ ನಾವು.
ಹ್ಞೂ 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 ಹ್ಞೂ
ಆಮೇಲೆ ಏನೈತೆ ಮಧ್ಯಕಾಲ ಮಧ್ಯಾಹ್ನ, ಗೋಧೂಳಿ ಕಾಲ ಅನ್ನತಕ್ಕದ್ದು ಸಂಜೆ, ದನ ಕರುಗಳು ಬರೋ ಟೈಮು ಅಂತೀವಿ, ಧೂಳು ಸಂಜೆ ಅಂತೀವಿ ನಾವು.
ಹ್ಞೂ ಹ್ಞೂ ಹೌದು.
ಈ ಸಮಯದೊಳಗೆ ಏನೈತೆ ಅಣ್ಣ, ನಮ್ಮ ಮನೆಗೆ ಎಷ್ಟೇ ಒಂದು ಬಡತನ ನಮ್ಗೆ ಎಷ್ಟಕ್ಕೈತೆ ಅಷ್ಟಕ್ಕೆ ಆಡಂಬರಕ್ಕೇನು ಬೇಡ.
ಹ್ಞೂ ಹ್ಞೂ ಹ್ಞೂ
ಅದನ್ನೇ ಏನೈತೆ ಶುಕ್ರವಾರ ಮತ್ತು ಅವತ್ತು ಪೂಜೆ ಶ್ರದ್ಧಾ ಭಕ್ತಿಯಿಂದ ಏನೈತೆ ಜ್ಞಾನ ಸುತ್ತ ಒಮ್ಮನ ಅವತ್ತೊಂದಿಷ್ಟು ಕ್ಷಣಕಾಲ ಏನೈತೆ ಲಕ್ಷ್ಮೀ ದೇವಸ್ಥಾನ ಮಹಾಲಕ್ಷ್ಮಿ ಅನ್ನತಕ್ಕದ್ದು ಎಲ್ಲಿ ಪ್ರಾಮುಖ್ಯತೆ ಶಕ್ತಿ ಸ್ಥಾನಗಳಿರ್ತಾವೋ ಆ ಸ್ಥಾನಕ್ಕೆ ಪ್ರವೇಶ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮನೆ ಒಳಗೆ ಅವತ್ತು ಪೂಜೆ ಮಾಡ್ತೀವಿ ಅನ್ನೋದಲ್ಲ, ಪೂಜೆ ಮಾಡಿ ಅನಂತರ ಆ ಶಕ್ತಿ ಸ್ಥಾನಗಳಿಗೆ ಏನೈತೆ ಪ್ರವೇಶ ಮಾಡಬೇಕು.
ಹ್ಞೂ ಹಾಂ ಹಾಂ ಹ್ಞೂ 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 ಹ್ಞೂ
ಯಾಕೆ ಅಂದರೆ ಒಂದು ಯಾಗ ನಡೀತಾ ಇರ್ತಾವಲ್ಲಿ, ಯಾಗಗಳಲ್ಲಿ ಏನೈತೆ ಒಂದು ಫಂಕ್ಷನ್ಗೆ ಅಣ್ಣ, ಯಾಗ ಅಂದರೆ ಇವ್ರಿಗೆ ಜನಕ್ಕೆ ಒಂದು ಸ್ವಲ್ಪ ತಿಳಿದಿರೋರು ಇರ್ತಾರೆ, ಇದರಲ್ಲಿ ತಿಳಿದಿರೋರು ಇರ್ತಾರೆ, ಬಿಡಿಸಿ ಹೇಳ್ತೀನಿ.
ಹ್ಞೂ ಹ್ಞೂ
ಒಂದು ಫಂಕ್ಷನ್ ನಮಗೇನೈತೆ ನಿಮ್ಗೊಂದು ವೇದಿಕೆಯಲ್ಲಿ ಒಂದು ಸನ್ಮಾನ, ಒಂದು ಭಾಷಣ, ಒಂದು ವೇದಿಕೆ ನಡೀತಾ ಇರ್ತೈತೆ.
ಹ್ಞೂ ಹ್ಞೂ ಹ್ಞೂ
ಆ ವೇದಿಕೆ ತಗ ಹೋದಾಗ ಅಲ್ಲಿ ವಿಚಾರಣೆ ಮತ್ತು ಅಲ್ಲಿ ಫಲಾಫಲಗಳು ನಮಗೆ ಲಭಿಸ್ತವೆ.
ಹ್ಞೂ ಹ್ಞೂ ಹ್ಞೂ
ಆ ವೇದಿಕೆ ತಗ ಹೋಗ್ದಲೇ ಇದ್ರೆ ನಮಗೇನು ಲಭಿಸಲ್ಲ.
ಹೌದು.
ಇಲ್ಲಿ ಏನೈತೆ ಈ ಸನ್ನಿಧಾನ ಶಕ್ತಿ ಸ್ಥಾನಗಳಲ್ಲಿ ಈ ದೇವಾಲಯಗಳಲ್ಲಿ ಏನೈತೆ ಅಮ್ಮ ಅಲ್ಲಿ ಆಹ್ವಾನ ಇರ್ತೈತೆ.
ಹ್ಞೂ ಹ್ಞೂ
ಎಲ್ಲಿ ಅವರು ಶಕ್ತಿ ಸ್ಥಾನಗಳು ಏನೈತೋ ಅಲ್ಲಿ ಎಲ್ಲೆಲ್ಲಿ ಐತೆ ಯಾವ್ಯಾವ ದಿಕ್ಕಳಿಗೆ ಅಲ್ಲಿ ಒಂದೊಂದು ಸ್ಥಾನ ಏನೈತೆ ಒಂದೊಂದು ಬಂದು ಏನೈತೆ ಆ ಶಿಲೆ ರೂಪದಲ್ಲಿ ಆ ಶಿಲೆಗೆ ಆಹ್ವಾನ ಆಗುತ್ತೆ.
ಹ್ಞೂ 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 ಹ್ಞೂ
ಏನೇ ನಮಗೆ ಶಿಲೆ ರೂಪದಲ್ಲಿ ದರ್ಶನ ಕೊಡುತ್ತಲ್ಲ, ಆ ಶಿಲೆಗೆ ಏನೈತೆ ಬಂದು ದೇವರು ಅಲ್ಲಿ ಆಹ್ವಾನ ಆಗುತ್ತೆ.
ಹ್ಞೂ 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 ಹ್ಞೂ
ಯಾವುದಕ್ಕೆ ಏನೈತೆ ನಾವು ಅವಾಗ ಎಲ್ಲದು ಏನೈತೆ ಒಂದು ಅಲ್ಲಿ ಇದ್ದರಿಗೆ ಒಂದು ಎನರ್ಜಿ ಸ್ಟಾರ್ಟ್ ಆಗುತ್ತೆ. ಅವಾಗ ದೇವ್ರು ಬರುವಾಗ ದೇವ್ರು ಬಂದು ಏನೈತೆ ಆ ಶಿಲೆ ಒಳಗೆ ಏನೈತೆ ಅಯ್ಯಪ್ಪ ಸ್ವಾಮಿ ಜ್ಯೋತಿ ಯಾವ ರೀತಿ ಬರುತ್ತೆ ನೋಡ್ರಿ.
ಹ್ಞೂ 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 ಹ್ಞೂ
ಬಂದಾಗ ಅವತ್ತು ಎನರ್ಜಿ ಹೆಂಗಿರುತ್ತೆ.
ಹೌದು ಹೌದು.
ಒಂದು ಏನೈತಣ್ಣ ವರ್ಷದಲ್ಲಿ ಒಂದು ಶಕ್ತಿ ಬಂದದ್ದು ಇನ್ನು ವರ್ಷ ತನಕ ಒಬ್ಬ ಮನುಷ್ಯನ ಕಾಪಾಡುತ್ತೆ.
ಹ್ಞೂ ಅಂದರೆ ಅಷ್ಟು ಪ್ರೊಡಕ್ಷನ್ ವರ್ಷಕ್ಕಾಗಷ್ಟು ಪ್ರೊಡಕ್ಷನ್ನು ಆ ರಕ್ಷಣೆ ಕೊಟ್ಟೋಗ್ಬೇಕು.
ಇದರಲ್ಲಿ ಇರುತ್ತೆ. ನಮಗೇನು ವರ್ಷದಿಂದ ಏನು ನಾವು ಒಂದು ಬೆಳೆ ಬೆಳ್ಕೊಂತೀವಿ ರಾಗಿನ, ವರ್ಷ ತನಕ ಆಗಂಗೆ ನಾವು ಕುಡಿಕೊಂಡು ಇನ್ನು ಮಿಕ್ಕಿದ್ದು ಮಾರ್ತೀವಿ.
ಹ್ಞೂ ಹೌದು.
ನಮ್ಗೆ ಹಂಗೆ ಏನೈತೆ ನಮ್ಗೆ ವರ್ಷಕ್ಕಾಗೋದೇನೈತೆ ದವಸ ಧಾನ್ಯಗಳು ಇದರಲ್ಲಿ ಏನೈತೆ ಇದನ್ನ ಏನೈತೆ ನಾವು ಸಂಪಾದನೆ ಮಾಡ್ಕೊಂಡು ಇದರಲ್ಲಿ ನಮಗೆ ಮತ್ತು ಆಯುರ ಆರೋಗ್ಯ ಇದನ್ನು ಕಾಪಾಡ್ಕೊಳಕ್ಕೆ ನಮ್ಗೆ ಈ ರಥ.
ಹ್ಞೂ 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 ಹ್ಞೂ
ಮತ್ತು ನಮಗೆ ಇನ್ನೊಂದು ದುಷ್ಟಶಕ್ತಿಗಳನ್ನ ಏನಾರು ರಾಕ್ಷಸಗಳಿಂದ ಇದನ್ನು ಸಂಹಾರ ಮಾಡೋಕ್ಕೆ ಗೌರಿ ರಥ.
ಹ್ಞೂ ಹ್ಞೂ
ನಮಗೆ ವಿಜಯ ಇದರಲ್ಲಿ ರಾಜಕೀಯದ ಇಂಥವಕ್ಕೇನೈತೆ ನಾವು ಒಳಪಡೋದಕ್ಕೆ ನಮ್ಮನ್ನು ಗೆಲುವಿಗೆ ನಮ್ಮನ್ನು ಏನೈತೆ ಆದ್ಯತೆಗೆ ಮಕ್ಕಳು ಮತ್ತು ಬೆಳವಣಿಗೆ ಮತ್ತು ಬುದ್ಧಿಶಾಲಿಗಳು ಆಗೋಕ್ಕೆ ಮತ್ತು ಗೌರಿ, ಈ ಗೌರಿ ರಥ ಇದರಲ್ಲಿ ನಮ್ಗೆ ವಿದ್ಯಾ ಬುದ್ಧಿ ಅಧೀನಕ್ಕೆ ಏನೈತೆ, ಇಲ್ಲಿ ತಾಯಿ ಮಗ ಇಬ್ಬರು ಬರ್ತಾರೆ.
ಹ್ಞೂ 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 ಓಕೆ, ಹಾಂ.
ನಮ್ಮ ಹಿರಿಯರು ಅವತ್ತಿನ ಕಾಲದಲ್ಲಿ ನಮ್ಗೆ ಯಾವ ರೀತಿ ಇದನ್ನು ಉಡುಗೊರೆ ಕೊಟ್ಟಾರೆ ಅಂದರೆ ಹಣ ಇದು ಅದು ಒಂದೊಂದು ಮಾಸದೊಳಗೆ ಒಂದೊಂದು ಪ್ರಕ್ರಿಯೆ ತಗೊಂಡು ನಮಗೊಂದು ಸ್ಥಾನ ನಿಲ್ಸ್ಯಾರ.
ಹ್ಞೂ
ಇದನ್ನು ಯಾವ ಇದನ್ನು ಯಾವ ರೀತಿ ವಿಜಯದಶಮಿ ಯಾವಾಗ ಗೌರಿ ರಥನ, ಇದನ್ನು ಈ ವರಮಹಾಲಕ್ಷ್ಮಿ ರಥನ, ಈ ಒಂದೊಂದು ನಮ್ಗೆ ಯಾಕೆ ಇದನ್ನು ಮಾಡಬೇಕು, ನಾವು ಇದನ್ನು ಸಂಕ್ರಾಂತಿನ ತಕ್ಕದನ್ನು ಯಾಕೆ ಮಾಡಬೇಕು, ಸಂಕ್ರಾಂತಿ ಆದಮೇಲೆ ಶಿವರಾತ್ರಿ ಯಾಕೆ ಮಾಡಬೇಕು, ಇವಕ್ಕೆಲ್ಲ ಒಂದೊಂದು ಪ್ರಾಮುಖ್ಯತೆ ನಮ್ಗೆ ಹಿರಿಯರು ಹಿಂದೆ ತಿಳಿಸೋಗ್ಯಾರೆ.
ಹ್ಞೂ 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 ಹಾಂ.
ಇದರ ವರಮಹಾಲಕ್ಷ್ಮಿ ವ್ರತ ಅನ್ನತಕ್ಕದನ್ನು ಬೆಳಗ್ಗೆ ಆಗಿರ್ಬೋದು, ಇಲ್ಲ ದೂರ ಸಂಜೆನಾಗ ಇರ್ಬೋದು, ಏಕಾಗ್ರತೆ ಅಂದನ ಮಡಿ ಮೈಲಿಗೆ ಅಂದನ ಒಂದು ಸಂಕಲ್ಪನೆ ಇಡ್ಬೇಕು ಅವರು.
ಹ್ಞೂ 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 ಹ್ಞೂ
ಸಂಕಲ್ಪನೆ ಅವ್ರಿಗೇನು ಮಂತ್ರ ಬರಲಿ ಬರ್ದಲೇ ಇರಲಿ, ಮಂತ್ರ ಅನ್ನೋದಕ್ಕೆ ಏನೈತೆ ಒಂದು ಹೂವು ಇಟ್ಕೊಂಬಿಟ್ಟು ಒಂದು ಕಳಸ ಸ್ಥಾಪನೆ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಕಳಸ ಸ್ಥಾಪನೆ ಮಾಡಿ ಅದು ಕೃಷ್ಣ ಕುಂಕುಮ ಹಾಕಿ ಒಂದಿಷ್ಟು ಪಚ್ಚಕರ್ಪೂರ ಹಾಕಿ 1 ರೂಪಾಯಿ ಹಣ ಹಾಕ್ಬೇಕು.
ಹ್ಞೂ ಹ್ಞೂ
ಹಾಕ್ಬಿಟ್ಟು ಏನೈತೆ ಅದ್ರ ಮೇಲೆ ಕೈ ಇಕ್ಬೇಕು.
ಓಕೆ.
ಹಿಂಗೆ ಕೈ ಇಕ್ಕೊಂಬಿಟ್ಟು ಅದಕ್ಕೇನೈತೆ ಅದಕ್ಕೆ ಅವ್ರಿಗೆ ಅನಂತರ ಏನೈತೆ ಆ ನೀರನ್ನ ಪೋಕ್ಷಣೆ ಮಾಡ್ಕೊಂಡು ಅವ್ರು ಹಾಕಿರೋ ಪೂಜೆ ಸಾಮಾನುಗಳು ಪೋಕ್ಷಣೆ ಮಾಡಬೇಕು, ಹೂಗ ಎಲ್ಲದಕ್ಕೂ.
ಹ್ಞೂ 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 ಹ್ಞೂ
ಆ ಪೋಕ್ಷಣೆ ಆದ ನಂತರ ಅದ್ರಕ್ಕೇನೈತೆ ತೆಂಗಿನಕಾಯಿ ವೀಳ್ಯದೆಲೆ ಏನಾರು ಇಡ್ಬೋದು, ಇಲ್ಲ ಮಾವಿನ ಎಲೆ ಏನಾರು ಇಡ್ಬೋದು.
ಹ್ಞೂ ಹ್ಞೂ
ಅದ್ರ ಮೇಲೆ ಅದನ್ನು ಕಳಸ ಸ್ಥಾಪನೆ ಮಾಡಿ ಅದನ್ನು ಪೂಜ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ
ಆ ಪೂಜೆ ಮಾಡಿದಾಗ ಏನೈತೆ ಇವ್ರಿಗೆ ಯಾವ್ದಾರ ಒಂದು ಭಕ್ತಿಗೀತೆನಾರ ಮೈಕ್ ಮೊಬೈಲಾಗಾದರೂ ಹಾಕ್ಬೋದು, ಇಲ್ಲ ಹಾಡಾದರೂ ಒಂದು ಮಂಗಳಾರತಿ ಹಾಡು ಹಾಡ್ಬೇಕು.
ಹಾಡು. ಹ್ಞೂ ದೇವಿದು. ಹ್ಞೂ
ಮತ್ತು ಓಂ ಶ್ರೀಂ ರೀಂ ಕ್ಲೀಂ ಶ್ರೀಂ, ಇದು ಅಮ್ಮನೊಂದು ಮಂತ್ರ, ಮೂಲ ಮಂತ್ರ ಇದು ಬೀಜ.
ಹ್ಞೂ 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 ಬೀಜ ಮಂತ್ರ, ಹ್ಞೂ
ಇದರಲ್ಲಿ ಏನಾಗುತ್ತೆ, ಓಂ ಶ್ರೀಂ ರೀಂ ಕ್ಲೀಂ ಶ್ರೀಂ ವರಮಹಾಲಕ್ಷ್ಮಿ ಮಮ ಅನುಗ್ರಹಂ ಕುರು ಸುಖ ಸೌಭಾಗ್ಯದಾಯಿನಿ ದೇಹಿ ದೇಹಿ ಅಂತ ನಾವು ಕೇಳ್ಕೊಂತೀವಿ.
ಹ್ಞೂ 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 ಓಕೆ.
ದೇಹಿ ಅಂದರೆ ನಾವು ಭಿಕ್ಷೆ, ನಿನ್ನ ಭಿಕ್ಷೆ ಬೇಡ್ತಾ ಇದ್ದೀವಿ, ನೀನು ನಮಗೆ ಕರುಣಿಸಮ್ಮ ಅಂತಾನ.
ಹ್ಞೂ ಹ್ಞೂ ಹ್ಞೂ
ಈ ಮಂತ್ರ ಅನ್ನತಕ್ಕದ್ದನ್ನು ಅವತ್ತಿನ ದಿನ ಪಠನೆ ಮಾಡಿದಾಗ ನಮಗೆ ವರ್ಷದಿಂದ ವರ್ಷಕ್ಕೆ ನಾನು ಏನೈತೆ ಅನುಕೂಲ ಪಡಿತೀವಿ.
ಹ್ಞೂ
ನಾನು ಹಿಂದೆ ನಾನು ಯಾವ ಸ್ಥಿತಿಯಾಗಿದ್ದೆ, ಇವತ್ತು ಯಾವ ಸ್ಥಿತಿಯಾಗಿದ್ದೀನಿ, ನಾನು ವರ್ಷದಿಂದ ವರ್ಷಕ್ಕೆ ನಾನು ಇಂಪ್ರೂವ್ಮೆಂಟ್ ಆಗ್ತಾಯಿದ್ದೆ.
ಹ್ಞೂ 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 ಹೌದು.
ನಂದು ಇವತ್ತು ನನ್ನ ದೇವಾಲಯನೇ ತಾಂಬೋದು.
ಹ್ಞೂ
ನೀವು ಬಂದಾಗ ಏನೈತೆ ಗುಡ್ಲು ಮನೆಗಿದ್ದೆ, ಹೋದ ವರಮಹಾಲಕ್ಷ್ಮಿ ರಥ ನಾನು ಮಾಡಿದಾಗ
ಹೌದು. ಹ್ಞೂ ಹ್ಞೂ
ಇವತ್ತು ದೇವಸ್ಥಾನ ಆಗಿ ದೇವಸ್ಥಾನದಿಂದ ಕಾಂಪೌಂಡ್ಗಳಿಗೆಲ್ಲ ಬಂದು ಏನೈತೆ 500 ಜನ ಬಂದು ಮನೆ ಕಂಡ್ರು.
ಹೌದು, ಒಂದೊಂದಾಗಿ ಹಂತ ಹಂತವಾಗಿ ಅಭಿವೃದ್ಧಿ ಕಾಣಿಸ್ತಾ ಇದೆ.
ಹಾಂ, ಅದರಲ್ಲಿ ಈಗ ಏನೈತೆ ಡಾಕ್ಟರೇಟ್ ಪದವಿನೂ ಏನೈತೆ ಒಂದು ಅದ್ರ ಜೊತೆಗೆ ಇದನ್ನೇ ಒಂದು ಗಿಫ್ಟ್ ತಾವು.
ಸಮಾಜದಲ್ಲಿ ಒಂದು ಗೌರವ ಸ್ಥಾನ ಗುರುತಿಸಿ ಕೊಡಿಸಿದ್ದಾರೆ.
ಇದು ವರಮಹಾಲಕ್ಷ್ಮಿ ರಥಣ.
ಹ್ಞೂ
ಇದರಲ್ಲಿ ಏನೈತೆ ಇದು ಭಕ್ತರುಗಳು ಏನೈತೆ ನಮ್ಮಲ್ಲಿ ಏನು ಆಡಂಬರ ಇಲ್ದಂಗೆ ಮಾಡ್ಕೊಂಡು ಈ ತಾಯಿ ಭಕ್ತಿಯಿಂದ ನಾವು ಪೂಜೆ ಮಾಡಿ ಲಾಸ್ಟಿಗೆ ಆ ಕಳಸದ ನೀರು ಬರುತ್ತಲ್ಲ, ಸ್ವಲ್ಪ ಸ್ನಾನ ಸ್ವಲ್ಪ ಒಟ್ಟಿಗೆ ಜಮೀನುಗಳಿಗೆಲ್ಲ ಧಾನ್ಯಗಳಿಗೆ ಏನು ಬೆಳೆ ಬೆಳೀತಿರ್ತಾರಲ್ಲ ಅದಾಕ್ಬೇಕು.
ಹ್ಞೂ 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 ಹ್ಞೂ
ಅದರ ಕೆಳಗೆ ಅಕ್ಕಿ ಇರ್ತೈತಲ್ಲ, ಆ ಅಕ್ಕಿನ ತಕ್ಕಂದು ಅಕ್ಷತೆ ಕಾಳು ಮಾಡ್ಕೊಂಬೇಕು.
ಹ್ಞೂ ಓಕೆ.
ಇನ್ನು ವರ್ಷದ ತನಕ ಬೇಕಾದು
ಹಾಂ, ಅಂದರೆ ಅದನ್ನು ಫುಲ್ ಒಂದೇ ಸರಿ ಖಾಲಿ ಮಾಡೋಂಗಿಲ್ಲ, ಇಟ್ಕೋಬೇಕು.
ಇಟ್ಕೊಂಬೇಕು.
ಹ್ಞೂ
ನಮ್ಗೆ ಯಾವಾಗ ದುಷ್ಟಶಕ್ತಿಗಳು ಬರ್ತಾವೋ, ನಮ್ಮ ಮನೆಗೆ ಯಾವಾಗ ಕೆಟ್ಟದಾಗಿರ್ತೈತೋ ಆ ಅಕ್ಕಿ ಕಾಳನ್ನೇನೈತ ಒಂದು ನಿವಳ್ಸ್ಕೊಂಬಿಟ್ಟು ಸ್ವಲ್ಪ ಹಿಂಗೆ ಆಚೆಗೆ ಹೋಗಿದ್ರ ಅದು ಒಂದು ಹಸಿರು ಗಿಡದ ಅಡಿಕೆ.
ಹ್ಞೂ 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 ಹ್ಞೂ
ಇಲ್ಲ ನಮಗೇನೈತೆ ಒಂದು ಹಣಕಾಸಿನ ಕುಂದು ಕೊರತೆ, ಆ ಅಕ್ಷತೆ ಕಾಳನ್ನ ಏನೈತೆ ಇಟ್ಕೊಂಡು ಏನೈತೆ ಒಂದು ದುಡ್ಡು ಕಾಸು ಇಕ್ಕತ್ತಕ್ಕೆ, ಒಂದು ಒಡವೆ ವಸ್ತು ಇಕ್ಕಿರತಕ್ಕೆ, ಮತ್ತೇನೈತೆ ಒಂದು ಧಾನ್ಯಗಳು ಬೆಳೆ ಇವತ್ತೇನು ಇಂಥ ಬೆಳೆ ಇಕ್ತಾ ಇದ್ದೀನಿ, ಇದ್ರ ನನಗೆ ಅಭಿವೃದ್ಧಿ ಆಗ್ಬೇಕು ಅಂದಾಗ ಆ ಅಕ್ಷತೆ ಕಾಳು ತಗೊಂಡಾಗ ಅಲ್ಲಿಗೆ ಹಾಕಿ ಅದಕ್ಕೆ ಪೂಜೆ ಒಂದು ನಮಸ್ಕಾರ ಭೂಮಿ ನಮಿಸಿ ಅಲ್ಲಿಂದ ನಾವು ಸ್ಟಾರ್ಟ್ ಮಾಡಿದಾಗ ಅಲ್ಲಿ ನಮ್ಗೆ ಅಭಿವೃದ್ಧಿ ಕಾಣುತ್ತೆ,
ಓಕೆ. ಹ್ಞೂ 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 ಹ್ಞೂ. ಸೊ ಆ ಭೂಮಿಯಲ್ಲಿ ಏನೇ ದೋಷ ಇದ್ದರೂ ಅವೆಲ್ಲ ಸರಿಯಾಗಿ ಆ ಭೂಮಿಯಿಂದ ಫಲ ಸಿಗುತ್ತೆ.
ಅಲ್ಲಿ ಕ್ಲಿಯರ್ ಆಗುತ್ತೆ. ಇದರಲ್ಲಿ ಅಕ್ಷತೆ ಕಾಳಿಂದ ಇಷ್ಟೆಲ್ಲ ಸಾಧ್ಯ ಅಂತಿರಲ್ಲ, ಅವ್ರು ಕುಂತ್ಕೊಂಡು ಎದ್ದು ಹೋದಂಥ ಸ್ಥಳ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಈಗ ನಾವಿಲ್ಲಿ ಕುಂತ್ಕೊಂಡು ಎದ್ದು ಹೋದಂಥ ಸ್ಥಳ ಅಲ್ಲಿ ಒಂದು ಇದು ಇರ್ತೈತೆ ನನಗೆ.
ಒಂದು ಎನರ್ಜಿ.
ಹಾಂ, ಅಲ್ಲಿ ಏನಾಗುತ್ತೆ, ಅಮ್ಮ ಬಂದು ಅಲ್ಲಿ ಒಂದು ಕಾಲಿಕ್ಕಿ ಒಂದು ಆಶೀರ್ವಾದ ಮಾಡಿದ್ದದು.
ಹ್ಞೂ ಹ್ಞೂ.
ಇವತ್ತು ಏನೈತೆ ಮಂತ್ರಾಲಯದಾಗ ಅಕ್ಷತೆ ಕಾಳು ಎಷ್ಟು ಪ್ರಾಮುಖ್ಯತೆ ಐತಿ,
ಆಯ್ತೆ.
ಅಕ್ಷತೆ ಕಾಳಿಂದನೇ ಅಂತ ಅಷ್ಟೇ ಪ್ರಾಮುಖ್ಯತೆ.
ಹ್ಞೂ
ಯಾವ್ದ್ರಿಂದ ಪಡ್ಕೊಂಡ್ರು ರಾಘವೇಂದ್ರ ಸ್ವಾಮಿಗಳು?
ಹ್ಞೂ. ಹೌದು.
ಹಾಂ, ಈಗ ಅಕ್ಷತೆ ಕಾಳು ಏನೈತೆ ಅವ್ರು ಏನು ಮಂತ್ರಿಸಿ ಏನು ಕೊಡ್ತಾರೋ ಅದೊಂದು ಶಕ್ತಿ ನಮಗೆ ಇದು ಪ್ರಭುತ್ವ ಆಗಿರ್ತೈತೆ.
ಹ್ಞೂ
ಇದಕ್ಕೇನೈತೆ ಅವು ಅಕ್ಕಿ ಕಾಳನ್ನ ಆ ಅಕ್ಕಿ ಏನೈತೆ ತೆಗೆದ್ಬಿಟ್ಟು ಅಕ್ಷತೆ ಅರ್ಶಿನ ಏನೈತೆ ತುಪ್ಪದಿಂದ ಕಲಿಸ್ಬೇಕು, ನೀರಿಂದ ಆಗಬಾರ್ದು.
ಹ್ಞೂ ಹ್ಞೂ. ನೀರಿಂದ ಬೇಡ. ಹಾಂ.
ತುಪ್ಪದಲ್ಲಿ ಏನೈತೆ ಅದನ್ನು ಒಂದೊಂದು ಬಿಡಿಯಾಗಿರ್ಬೇಕು, ಕಾಳು ಅಂಟಬಾರ್ದು.
ಹ್ಞೂ ಹ್ಞೂ ಹ್ಞೂ
ಆ ರೀತಿಯ ತುಪ್ಪನೂ ಜಾಸ್ತಿ ಹಾಕ್ಬಾರ್ದು.
ಹ್ಞೂ
ಅದನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಶೇಖರಣೆ ಮಾಡಿ ಇಟ್ಕೊಂಬಿಟ್ರಣ ಇವ್ರಿಗೆ ವರ್ಷದಿಂದ ವರ್ಷಕ್ಕೆ ದರಿದ್ರ ದೂರ ಆಗುತ್ತೆ.
ಹ್ಞೂ. ಸೂಪರ್. ಹಾಂ.
ಆ ಅಕ್ಷತೆ ಕಾಳು ಪ್ರಾಮುಖ್ಯತೆ ಶಕ್ತಿ ಹೊಂದುತ್ತೆ.
ಹ್ಞೂ ಹ್ಞೂ
ಆ ನೀರನ್ನೇನೈತ ಆಮೇಲೆ ಏನೈತ ತೆಂಗಿನಕಾಯಿನ ಮನೆಗೆ ಉಪಯೋಗಿಸ್ಕೊಬೋದು.
ಹ್ಞೂ ಹ್ಞೂ ಹ್ಞೂ
ಮನೆಗೆ ಉಪಯೋಗಿಸ್ಕೊಂಡು ಅಲ್ಲಿಂದ ನೋಡಲಿ ಅವ್ರ ಇಂಪ್ರೂವ್ಮೆಂಟ್ ಹೆಂಗಾಗುತ್ತೆ ಅಂತ.
ಹ್ಞೂ
ಫೋಟೋ ಇಟ್ಕೊಂಡಾದ್ರೂ ಮಾಡ್ಬೋದು, ಅವರು ಮೊಕಳ ಇಟ್ಟಾದರೂ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಇಟ್ಟು ಮಾಡಿರೋ ಅದರಲ್ಲಿ ಅಭಿವೃದ್ಧಿ ಶ್ರೇಯಸ್ಸು ಕಾಣ್ತಾರೆ. ಮತ್ತೇನಾಯ್ತ ಈ ವರಮಹಾಲಕ್ಷ್ಮಿ ಬರ್ತೈತೆ ಅನ್ನುವಾಗ ಒಂದೊಂದು ಒಂದೊಂದು ನಾವೇನೈತೆ ಶೇಖರಣೆ ಮಾಡ್ಕೊಂಡು ಕೂಡಿಕೊಂಡು ಯಾವ ರೀತಿ ಬರ್ತೀವಲ್ಲ, ಇನ್ನು ವರ್ಷಕ್ಕೇನೈತೆ ಅಷ್ಟಕ್ಕೆ ಮುಂಜಾಗ್ರತೆ ಅದು ತಂದೆ ಸಿಗ್ತೈತಿ.
ಹ್ಞೂ ಹ್ಞೂ ಹ್ಞೂ. ಸೊ ಅದು ಖಾಲಿ ಆಗ್ದಂಗೆ ನೋಡ್ಕೊಳ್ಳುತ್ತೆ.
ಇವತ್ತು ನಾವು ಪರದಾಡ್ತೀವಿ, ಅಯ್ಯೋ ಅದನ್ನು ತರಬೇಕು, ಅವ್ರ ತಗಿಷ್ಟು ಇದು ಮಾಡಬೇಕು ಅಂತಾನ.
ಹಾಂ. ಹ್ಞೂ
ಇವತ್ತು ಪರದಾಡ್ಕೊಂಡು ತರ್ತೀವಿ, ಮುಂದೆ ಸತಿಗೆ ಏನೈತೆ ಆ ಸಬ್ಜೆಕ್ಟ್ಗೆ ಅದು ಕರೆಕ್ಟಾಗಿ ಹೊಂದಿಸಿರ್ತೈತಿ, ದುಡ್ಡು ಕಾಸು ಅಲ್ಲಿ ಕರೆಕ್ಟಾಗಿ ಲಭ್ಯ ಆಗ್ತೈತಿ.
ಹ್ಞೂ. ಸೊ ಹಾಂ.
ಅದು ಏನೈತೆ ಅದು ಶಕ್ತಿ ಆ ರಥ ಜ್ಞಾಪನಿಸ್ತೈತಿ.
ಹ್ಞೂ
ಆ ರಥ ನಾವೇನೈತೆ ಬಿಡು ಸಾಕು ನಮ್ಮ ಇಷ್ಟ ಮಾಡಿ ಬಾಳ್ದಿದ್ದೀವಿ ಅಂಥೇಳಿ ನಾವು ಅಲ್ಲಿ ಏನೈತೆ ದುರಹಂಕಾರ ಪಟ್ಟು ಅದನ್ನು ಕೇರ್ಲೆಸ್ ಮಾಡಿದಾಗ ನಮ್ಗೆ ಅಲ್ಲಿ ಕೈ ಬಿಡ್ತು.
ಹ್ಞೂ ಹ್ಞೂ.
ಇನ್ನು 3 ವರ್ಷ ಬೇಕು ಅವ್ನು ಮನ್ಸಾಗಬೇಕಾದ್ರೆ.
<laughs> ಮತ್ತು ವಾಪಸ್ ರೆಡಿ ಆಗಕ್ಕೆ.
ಒಂದು ಸತಿ ಅವ್ನು ಪೂಜೆ ಬಿಟ್ಟ ಅಂದರೆ ತಿರ್ಗಿ ಅವನು ತಿರುಗಿ ಮುಂದಕ್ಕೆ ಪೂಜೆ ಹಿಡ್ಕೊಂಡ್ರೆ ಫಲ ಸಿಕ್ಕಲ್ಲ.
ಹ್ಞೂ ಹ್ಞೂ
ಇನ್ನು 3 ವರ್ಷಕ್ಕೆ ಆ ಫಲ ದೊರಿಬೇಕಾದ್ರೆ ನಮಗೆ ಅಷ್ಟು ಈ ಮಹತ್ವ ಇದರಲ್ಲಿ ರಥದೊಳಗೈತಣ.
ಹ್ಞೂ ಹ್ಞೂ ಹ್ಞೂ
ಇದನ್ನ ಏನಕ್ಕಂದರೆ ನಾನು ಈ ಪೂಜೆ ಮಾಡ್ಬೇಕಾದಾಗ ಏನೈತೆ ಅಮ್ಮನ ಅನುಗ್ರಹ ನಾವು ಯಾವ ರೀತಿ ಪಡ್ಕೊಂತಿದ್ದೀವಿ ಅಂದರೆ ನಾವಿಲ್ಲಿ ಹೋಮ ಮಾಡ್ತೀವಿ.
ಹ್ಞೂ ಹ್ಞೂ.
ಯಾವುದೇ ರೀತಿ ಹೋಮ ಅನ್ನತಕ್ಕದ್ದು ಆ ಹೋಮ ಕುಂಡದೊಳಗೆ ಏನೈತೆ ಜ್ವಾಲೆ ಬರುತ್ತಲ್ಲ, ಆ ಜ್ವಾಲೆ ಶಕ್ತಿ ಅನ್ನತಕ್ಕದ್ದು ನಮ್ಗೆ ಅಲ್ಲಿ ಪ್ರಾಮುಖ್ಯತೆ ಸಿಗುತ್ತೆ.
ಹಾಂ ಹಾಂ. ಓಕೆ, ಆ ಜ್ವಾಲೆ ಒಳಗಡೆನೆ ಆ ರೂಪ ತೋರಿಸ್ತಾರಂತ.
ರೂಪ ತೋರಿಸ್ತೈತೆ, ರೂಪ ತೋರಿಸಿದ್ದಲ್ದಲೆ ನಮಗೆ ದೇವ್ರಿಗೇನೈತೆ ಆಯಸ್ ಹೋಗೋದು ಯಜ್ಞ ಯಾಗಾದಿಗಳಿಂದಲೇ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಆ ಯಜ್ಞ ಯಾಗಾದಿಗಳನ್ನೇನೈತೆ ರಾಕ್ಷಸಗಳು ಆ ಯಜ್ಞ ಯಾಗಾದಿ ಮಾಡ್ದಂಗೆ ತಡೆಗಟ್ತಿದ್ರು.
ಮಾಡಕ್ಕೆ ಬಿಡ್ದಿರ.
ದೇವ್ರನ್ನ ಅಲ್ಲಿ ಅವ್ರಿಗೆ ಆಯಾಸ ಇಲ್ದಂಗೆ ಮಾಡ್ಬೇಕು ಅಂತಾನ.
ಹ್ಞೂ
ಈಗ ನಮ್ಮ ಕ್ಷೇತ್ರಗಳಲ್ಲಿ ಹೋಮ ಯಾಕೆ ಮಾಡ್ತೀವಿ, ಯಾಗ ಯಾಕೆ ಮಾಡ್ತೀವಿ?
ಹ್ಞೂ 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 ದೇವ್ರುಗಳಿಗೆ ಆಯಸ್ ತುಂಬೋದಾ ಇದು?
ಅಲ್ಲಿರೋ ದೇವ್ರಿಗೆ ಆಯಾಸ ಬರ್ಬೇಕದು.
ಹಾಂ, ಓಕೆ.
ನಾವು ಏನೈತಿ, ಈ ಮನೆಗೆ ಆಯಾಸಿಲ್ಲ ಮುಗ್ದೋಯತೆ ಅಂತೀವಿ.
ಹಾಂ, ಹೇಳ್ತೀವಿ.
ಈ ಮನೆಗೆ ಆಯಾಸ ಮುಗ್ದೋಯತೆ, ಮನೆ ಕಿತ್ತು ಬೇರೆ ಮನೆ ಕಟ್ರಪ್ಪ ಅಂತೀವಿ.
ಹ್ಞೂ <laughs> ಹೌದೌದು.
ಅಲ್ಲಿರೋ ಶಿಲೆಗೆ, ಅಲ್ಲಿ ಏನೋ ಈ ಕಲ್ಲಿನ ಶಿಲೆ ಆಗಿರ್ಬೋದು, ಇಲ್ಲಾಂದ್ರೆ ಪಂಚಲೋಹದ ವಿಗ್ರಹ ಆಗಿರ್ಬೋದು, ಅದಕ್ಕೇನೈತೆ ಇದಕ್ಕೆ ಆಯಾಸಿಲ್ಲ ಕಣಪ್ಪ, ಇದಕ್ಕೆ ಶಕ್ತಿ ಇಲ್ಲ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಶಕ್ತಿ ತುಂಬ್ಕೊಂಬೇಕು, ಇಲ್ಲ ಶಕ್ತಿ ಇಲ್ಲ ಅಂತ.
ಹ್ಞೂ
ಇದಕ್ಕೆ ಶಕ್ತಿ ಅನ್ನತಕ್ಕದ್ದು ಯಾಗ, ಯಜ್ಞ, ಹೋಮ.
ಹ್ಞೂ
ಇದನ್ನೈತೆ ಈ ಹೋಮದೊಳಗೆ ಏನೈತೆ ಅದಕ್ಕೆ ಆಯಾಸ ಹೋಗುತ್ತೆ.
ಹ್ಞೂ ಹ್ಞೂ
ಆ ಪುನರ್ ಆಯಾಸ ಜಾಸ್ತಿ ಆದಾಗ ಅದು ಏನೈತೆ ಇನ್ನೂ ಜಾಸ್ತಿ ಜನದ ಸೇವೆ ಮಾಡುತ್ತೆ.
ಸೊ ಬಂದವ್ರಿಗೆ ಎಲ್ಪ್ ಆಗುತ್ತೆ, ಒಳ್ಳೇದಾಗುತ್ತೆ.
ಇಲ್ಲಿ ಕೆಲಸ ಮಾಡಲ್ಲ ಅಣ್ಣ ದೇವರು.
ಹಾಂ.
ಯಾಕೆ ಅಂದರೆ ಎಷ್ಟು ಲಿಮಿಟ್ ಇರುತ್ತೆ ದೇವ್ರಿಗೆ.
ಹ್ಞೂ
ಈಗ ನಾನು ಎಷ್ಟು 50 kg ಬರ್ಬೇಕು, ನಾನು ಅಷ್ಟೇ 50 kg ಬರ್ತೀನಿ ಅಷ್ಟೇ ಅಣ್ಣ.
ನಮ್ಮ ಕೆಪಾಸಿಟಿ.
ಹಾಂ, ಅದ್ರ ಮೇಲೆ 120, 130 kg.
ಹ್ಞೂ
ಈಗ ನಾನೇ ಅಡ್ವರ್ಟೈಸ್ಮೆಂಟ್ ಕೊಟ್ಬಿಟ್ಟಿದ್ದೀನಿ.
ಆಗಲ್ಲ,
ಈಗ ಅಲ್ಲಿ ಜನ ಬಂದ್ಬಿಟ್ರು, ಸಾವಿರಾರು ಜನ ಕ್ಯೂ ನಿಂತ್ಕೊಂಬಿಟ್ಟು
<laughs> ಸಾಧ್ಯನೇ ಇಲ್ಲ ಅವಾಗ ಅದಷ್ಟು ಜನ ನೋಡೋಕ್ಕೆ
ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂದ್ರೆ ಆಗಲ್ಲ ಅಲ್ಲಿ.
ಕಷ್ಟ ಆಗಲ್ಲ.
ನಾ ದೇವ್ರಣ ಅದು ಯಾವುದೇ ಕಾರಣಕ್ಕೂ ಅಲ್ಲಿ ಹೊಡೆಯಲ್ಲ.
ಹ್ಞೂ
ಎಲ್ಲಾರನ್ನೂ ಏನೈತೆ ಒಂದೇ ಸಮಕ್ಕೆ ಏನೈತೆ ಬಗೆಹರಿಸಲ್ಲ.
ಹ್ಞೂ
ಯಾಕೆ ಅಂತಂದರೆ ಅಲ್ಲಿಗೆ ಏನೈತೆ ಅಷ್ಟು ಶಕ್ತಿ ಆ ದೇವರಲ್ಲಿದ್ದರೆ ಮಾತ್ರ ವಿಗ್ರಹದಲ್ಲಿ.
ಶಕ್ತಿ ಬೇಕು.
ಅದನ್ನೇ ಪುಣ್ಯಕ್ಷೇತ್ರ ಅಂತಾರೆ.
ಹ್ಞೂ
ಇಲ್ಲ ಒಂದು ದೇವಸ್ಥಾನ ಅಷ್ಟೇ.
ಹ್ಞೂ
ದೇವಸ್ಥಾನ ಅನ್ನತಕ್ಕದ್ದು ಏನಕ್ಕೆ? ಆ ಸುತ್ತಮುತ್ತ ಅಲ್ಲೇ ಗ್ರಾಮದ ಜನ ಕಾಪಾಡೋಕ್ಕೆ.
ಹ್ಞೂ ಹ್ಞೂ
ಅದು ಅಷ್ಟು ಮಟ್ಟಿಗೆ ಮಾತ್ರ ಇರ್ತೈತೆ ಅಲ್ಲಿ.
ಹ್ಞೂ
ಹೆಂಗೆ ಅಂದರೆ ಇದು ಒಬ್ಬ ಮೆಂಬರ್ಗೆ ಎಷ್ಟು ಇರ್ತೈತೆ ಕೆಪಾಸಿಟಿ, ಒಬ್ಬ MLAಗೆ ಎಷ್ಟು ಜನ ಅವೇಳಿರ್ತಾರೆ ಅವನ ಕೈಯೊಳಗೆ, ಒಬ್ಬ MPಗೆ ಎಷ್ಟು ಜನ ಇರ್ತಾರೆ, ಮುಖ್ಯಮಂತ್ರಿ ಎಷ್ಟು ನಮ್ಮ ಜಿಲ್ಲೆಗಳು ಒಳಪತ್ತವೆ, ಹಿಂಗೆ ಬರ್ತೈತೆ ಅಣ್ಣ ಇದು.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಅದೇ ಟಾಟಗಿರಿ ಒಳಗೆ ನಮ್ಮದು ಏನೈತೆ ಈ ಮಾರ್ಗದೊಳಗೆ ವೇದದೊಳಗೆ ಹಿಂಗೆ ಬರ್ತಾರೆ.
ಹ್ಞೂ
ಇದರಲ್ಲಿ ಏನಾಗುತ್ತೆ, ನಾವು ಈ ವರ್ಷದಲ್ಲಿ ನಾವೇನು ಇವತ್ತು ನಾವು ಅಂದ್ಕೊಂಡಿದ್ದೀವಲ್ಲ ಈ ಕಾರ್ಯ ಅನ್ನತಕ್ಕದಾಗ ಪೂರ್ಣಗೊಳ್ಬೇಕಾದಾಗ ಅಲ್ಲಿಗೆ ಆಯಸ್ಸು ನಾವು ಏನೈತೆ ಅಲ್ಲಿ ನಾವು ಯಜ್ಞ ಹೋಮ ಮಾಡ್ತೀವಲ್ಲ, ಆ ಹೋಮದಾಗ ಆಯಸ್ಸು ಬರ್ದಾಗ ಅಲ್ಲಿಗೆ ಏನೈತೆ ಅಲ್ಲಿಗೊಂದು ದೇವ್ರ ಎನರ್ಜಿ ಬಂದಾಗ ಅಲ್ಲಿಗೆ ಯಾರು ಪಾಲುದಾರರಾಗಿರ್ತಾರೋ ಅಲ್ಲಿಗೊಂದು ಶಕ್ತಿ ಎನರ್ಜಿ ಆಗುತ್ತೆ.
ಹ್ಞೂ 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 ಹ್ಞೂ
ನಮ್ಮ ದೇವಸ್ಥಾನ ಏನಂತಂದ್ರೆ ಯಾವುದೇ ಲಕ್ಷ್ಮೀ ದೇವಸ್ಥಾನಗಳು ಆವತ್ತಿನ ರಥನ ಅವತ್ತು ಅಷ್ಟೇ ನಿಶ್ಚಯೊಳಗೆ ಮಾಡಿರ್ತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅವರು ಏನೈತಿ ನಿದ್ದಿಗೆಟ್ಟಿರ್ತಾರೆ. ನಾವು ಇವತ್ತು ಗುರುವಾರನೇ ನಾವು ರೆಡಿ ಆಗ್ತೀವಿ.
ಒನ್ ಡೇ ಬಿಫೋರೇ.
ಒಂದು ದಿನ ಏನೈತೆ ಮುಂಚಿತವಾಗಿ ನಾವು ರೆಡಿ ಮಾಡ್ಕೊಂಡು ಬೆಳಗಿನ ಜಾವಕ್ಕೆ ಎದ್ದುಬಿಟ್ಟು ನಾವೇನೈತೆ ನಾವು ಪೂಜೆ ನಾವು ಮುಗಿಸ್ಬಿಡ್ತೀವಿ.
ಹ್ಞೂ ಬ್ರಾಹ್ಮಿ ಮುಹೂರ್ತದಲ್ಲಿ.
ಹಾಂ, ಆಮೇಲೆ ಏನೈತೆ ನಾವು ಅಲಂಕಾರ ಮಹಾಮಂಗಳಾರತಿ ಮಧ್ಯಾಹ್ನ 12 ಗಂಟೆಗೆ.
ಹ್ಞೂ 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 ಹ್ಞೂ
ನಾವು ಯಾವತ್ತೂ ಏನೈತೆ ನಾವು ಎಂದೇ ಅಂದರೆ ನಮ್ಗೆ ಏನು ತೀರ್ಮಾನ ಕೊಟ್ಟೈತೆ ಮಧ್ಯಾಹ್ನ 12 ಗಂಟೆ ಪೂಜೆ ನಂದು.
ಹ್ಞೂ ಹ್ಞೂ
ನಾವು ಪೂಜೆ ನಾವು ಅಲ್ಲಿ ಪೀಠಕ್ಕೆ ಕುಂತ್ಕೊಂಡ್ರೆ ನಾನು ಅಷ್ಟೇ, ನಮ್ಮ ಮನೆಗಾದರೂ 12 ಗಂಟೆ ಪೂಜೆ ಮಾಡ್ತಾರೆ.
ಹ್ಞೂ ಹ್ಞೂ
ಮಹಾಮಂಗಳಾರತಿ ಮಧ್ಯಾಹ್ನಕ್ಕೆ 12 ಗಂಟೆಗೆ ಆಗ್ಬೇಕು. ಇನ್ನು ನೈಟ್ ಆದರೂ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಇನ್ನು ಬ್ರಾಹ್ಮಣ ಮುಹೂರ್ತ ಗೋಧೂಳಿ ಲಗ್ನ ಮಾಮೂಲಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಹ್ಞೂ.
ಮಹಾಮಂಗಳಾರತಿ ಅಂದರೆ ಏನೈತೆ, ದೇವರು ಭೂಮಿಗೆ ಹುಟ್ಟಿದ್ದು, ನಮಗೆ ಸ್ವಾತಂತ್ರ್ಯ ಬಂದದ್ದು ಮಧ್ಯರಾತ್ರಿ.
ಓಕೆ. ನಿಮಗೆ 12 ಗಂಟೆ ತುಂಬ.
ಅದು ನೋಡೋಣ ಅಲ್ಲಿ ನಮಗೇನೈತಿ ಒಂದು ವಿಜಯ ಸಿಕ್ಕಿದ್ದ ದಿನ ಅದು.
ಹಾಂ. ಹ್ಞೂ
ಹಂಗೆ ಅಣ್ಣ ಇದನ್ನು ದೇವ್ರಿಗೆ ಆಯಾಸ ಕೊಡೋ ಜಾಗದೊಳಗೆ ಅಲ್ಲಿ ಒಂದು ಇಷ್ಟು ಪವರನ್ನು, ಅದು ಪುಣ್ಯಕ್ಷೇತ್ರ ಆಗುತ್ತೆ.
ಹ್ಞೂ ಹ್ಞೂ
ಆ ಪುಣ್ಯಕ್ಷೇತ್ರದ ಯಾಗ ಯಜ್ಞ ಹೋಮಾದಿಗಳು ಫುಲ್ ಪವರ್ ಇರ್ತೈತಿ.
ಹ್ಞೂ
1000 ಜನ ಅಲ್ಲ, ಲಕ್ಷ ಜನ ಹೋದ್ರೆ ಮೇಂಟೈನ್ ಮಾಡುತ್ತೆ, ಪರಿಹಾರ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾನಲ್ಲಿ ಹೋಗಿದ್ದೆ ಆ ದೇವಸ್ಥಾನಕ್ಕೆ, ನನಗೇನು ಆಗಲಿಲ್ಲ.
ಹ್ಞೂ
ಅಲ್ಲಿ ಅವತ್ತು ಎಷ್ಟು ದಿನ ಹೋಗಿರ್ತಾರಣ್ಣ ಅಷ್ಟು ದಿನಕ್ಕೆ ವಿಚಾರಣೆ ಆಗಿರ್ತೈತೆ, ಅಷ್ಟು ದಿನಕ್ಕೆ ಮಾತ್ರ ಪರಿಹಾರ ಆಗ್ತೈತಿ.
ಹ್ಞೂ. ಹಾಂ,
ಇನ್ನೆಲ್ಲ ಅದ್ರಾಗ ಇನ್ನು ಬಂದಿರ್ತಾರಲ್ಲ, ಬರ್ತಾ ಬರ್ತಾ ಲಾಸ್ಟ್ನಾಗ ಅವ್ರಿಗೆ ಸಿಕ್ಕಲ್ಲ ಪರಿಹಾರ.
ಹೌದು. ಹ್ಞೂ
ತಿರ್ಗಾ ಅವನು ಮುಂದೆ ಆದ್ಯತೆ ಬಂದು ತಿರ್ಗಾ ಬಂದಾಗ,
ಹ್ಞೂ.
ತಿರ್ಗಾ ಬಂದು ಏನೈತ ಇಷ್ಟು ಅವ್ರಿಗೆ ಏನೈತ ಇಷ್ಟು ಜನ ಸುಧಾರಿಸ್ತೀನಿ ಅಂತ ಅಲ್ಲಿ ಒಂದು ಲಿಮಿಟ್ಗಳು ಇರ್ತವೆ.
ಹೌದು.
ಅಷ್ಟು ಜನ ಏನೈತೆ ಅದು ಒಬ್ಬ ಡಾಕ್ಟ್ರು ಎಷ್ಟು ಪೇಷಂಟು ನೋಡ್ಬೋದು ಅಷ್ಟು ನೋಡ್ತೈತೆ.
ಹ್ಞೂ ಹ್ಞೂ. ಎಕ್ಸ್ಟ್ರಾ ಬಂದಾಗ ನಾಳೆ ಬರ್ತಾರೆ ಹಂಗೆ.
ಹಂಗೆ ಇವು ದೇವ್ರುಗಳು ಅಷ್ಟೇ ಅಣ್ಣ.
ಹಾಂ.
ಇದರಲ್ಲಿ ಏನೈತೆ, ನಾವು ಏನೈತೆ ದುಡ್ಡಿನ ಆಸೆಗೆ ಏನೈತೆ, ನಾವು ಇನ್ನೊಂದಕ್ಕೆ ಏನೈತೆ ಜನ ಆಕರ್ಷಣೆ ಬರಲಿ ಬರಲಿ ಅನ್ಕೊಂಬೋದು, ಅದು ಮಾಡಬಾರ್ದು.
ಹ್ಞೂ ಹ್ಞೂ
ಏನೈತೆ ಅವತ್ತಿನ ದಿನ ಏನೈತೆ ಅವತ್ತಿನ ಅಷ್ಟೇ.
ಹ್ಞೂ
ಅದಕ್ಕೇನೈತೆ ಪುಣ್ಯಕ್ಷೇತ್ರ ಅನ್ನತಕ್ಕದ್ದು ಏನಾಗುತ್ತೆ ಅಂದಾಗ ಅಲ್ಲಿ ಹೋಮ ಯಜ್ಞ ಯಾಗಾದಿಗಳು ಯಾವಾಗಲೂ ನಡೀತಾ ಇರ್ತಾರೆ ನೋಡ್ರಿ.
ಹ್ಞೂ ಹ್ಞೂ
1000 ಜನ ಬಂದರೆ ಮೇಂಟೈನ್ ಆಗುತ್ತೆ.
ಹ್ಞೂ. ಆ ಕ್ಷೇತ್ರಕ್ಕೂ ಶಕ್ತಿ ಬರುತ್ತೆ, ತಾಯಿಗೂ ಶಕ್ತಿ ಬರುತ್ತೆ, ಬಂದವ್ರಿಗೂ ಅನುಕೂಲ ಆಗುತ್ತೆ.
ಅಲ್ಲಿಗೇನೈತೆ ಈ ತಿಂಗಳು ಮಾಡಿ ಮುಂದಿನ ತಿಂಗಳು ಮಾಡ್ದಂಗಿದ್ರೆ ಅಲ್ಲಿ ಇಲ್ಲ,
ಹ್ಞೂ. ನಡಿಬೇಕು.
ನಡೀತಾ ಇರ್ಬೇಕು ಕಂಫರ್ಟಬಲ್ ಅಲ್ಲಿ. ಅವಾಗ ಏನೈತೆ ಅಲ್ಲಿ ದೇವ್ರಿಗೆ ಅದು ಆಯಾಸ ಹೋಗ್ತಾ ಇರ್ತೈತೆ ಅಣ್ಣ.
ನೀವು ಈಗ ನಮ್ಮ ವೀಕ್ಷಕರಿಗೆ ಯಾರೆಲ್ಲ ವರಮಹಾಲಕ್ಷ್ಮಿನ ಮನೇಲಿ ಕೂರಿಸಿ ಆರಾಧನೆ ಮಾಡ್ತಾರೆ, ಸೊ ಅವ್ರಿಗೆ ಒಂದು ಚಿಕ್ಕದಾಗಿ ಏನಾದರೂ tips ಹಿಂಗೆ ಮಾಡ್ಕೊಳ್ಳಿ ಅಂತಂದರೆ ಏನು ಹೇಳ್ತೀರಾ?
ಅಣ್ಣ ಏನಿಲ್ಲ, ಸ್ವಲ್ಪ ಬೆಲ್ದನ್ನ ಮಾಡ್ಕೊಬೇಕು.
ಹ್ಞೂ ಹ್ಞೂ.
ಅಗ್ನಿಹೋತ್ರ ಅಂತ ಬರುತ್ತೆ.
ಅಗ್ನಿಹೋತ್ರ. ಹ್ಞೂ
ಅಗ್ನಿಹೋತ್ರ ಅನ್ನತಕ್ಕದ್ದು ಒಂದು ಕಬ್ಬಣದ್ದು ಬರುತ್ತೆ.
ಹ್ಞೂ
ಕಬ್ಬಣದ್ದು ಏನೈತೆ ತಾಂಬರ್ಬೇಕು.
ಹ್ಞೂ
ಸ್ವಲ್ಪ ಏನೈತೆ ಸಮ್ಮಿತ್ರ ಅಂತ ಕೊಡ್ತಾರೆ ಅಂಗಡಿ ಒಳಗೆ.
ಹ್ಞೂ
ಒಂದು 2 ಕಟ್ಟು ಸಮಿತ್ರನ ತಾಂಬಕು.
ಹ್ಞೂ
ಆ ಸಮಿತ್ರ ಅನ್ನತಕ್ಕಂಥ ಅದರೊಳಗೆ ಕರ್ಪೂರ ಹಾಕ್ಬಿಟ್ಟು ಆನಂದಿಟ್ಟು ತುಪ್ಪ ಹಾಕ್ಕೊಂಬಿಟ್ಟು ಅದನ್ನೇನೈತೆ ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀಂ ಇದರಲ್ಲಿ ಆ ಮಂತ್ರ ಹೇಳ್ಕೊಂಡು ಇದನ್ನು ಆ ಬೆಲ್ದನ ಸ್ವಲ್ಪ ಇಷ್ಟು ಬೆಲ್ದನ ಮಾಡ್ಬೇಕು.
ಹ್ಞೂ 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 ಹ್ಞೂ
ಆ ಬೆಲ್ದನ ಅಂತ ಸ್ವಾಹ ಅಂತ ಹಾಕ್ಬೇಕು.
ಹ್ಞೂ ಹ್ಞೂ ಹ್ಞೂ
ಆ ಸ್ವಾಹ ಅಂದಾಗ ಅವ್ರ ಮನೆ ಒಳಗೆ ಒಂದು ಎನರ್ಜಿ ಸಿಗುತ್ತೆ ಅವಾಗ.
ಹ್ಞೂ.
ಅದನ್ನೇನೈತೆ ಅದನ್ನು ನಾನು ಬಂದಿದ್ದೀನಲ್ಲ, ನಾನು ಊಟ ಮಾಡಿದ್ಮೇಲೆ ನಿಮ್ಗೆ ಏನಾದರೂ ಕೊಡ್ಬೇಕಲ್ವ, ಅದು ಅಲ್ಲಿ ಕೊಟ್ಟು ಹೋಗ್ತಾರಮ್ಮ.
ಹೌದು. ಹ್ಞೂ ಹ್ಞೂ ಹ್ಞೂ
ಇದನ್ನು ಅಗ್ನಿಹೋತ್ರ ತಗೊಂಬೇಕು. ಏನು ನಾವು ದೊಡ್ಡದಾಗಿ ಹೋಮ ಮಾಡ್ತೀವಿ ಅಂದ್ರೆ ಮಾಡ್ಕೊಂಬೋದು.
ಹ್ಞೂ
ಇದು ಅಗ್ನಿಹೋತ್ರ ಅನ್ನತಕ್ಕದ್ದು ಅದು ಹೋಮ ಯಜ್ಞನೇ, ಯಜ್ಞ ಕೊಂಡದು.
ಹ್ಞೂ
ಅಲ್ಲಿ ನಾನೈತೆ ಯಾಗ, ನಾನು ಏನಕ್ಕೆ ಮಾಡ್ತಾಯಿದ್ದೀನಿ, ನಾನು ಇದು ನನ್ನ ಶಮನೆಲ್ಲ ಯಾಗ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಯಜ್ಞ ಯಾಗ ಹೋಮ ಇದರಲ್ಲಿ ಮೂರಲ್ಲೂ ಒಂದು ಫಲ ಸಿಕ್ಕಿದಾಗ ಅವಾಗ ತಾಯಿಗೆ ಆಶೀರ್ವಾದಾಗ ಈ ಕರ್ಪೂರ ಅದಕ್ಕೆ ಏನೈತೆ ಸಮಿತ್ರ ಸೌದೆಗಳು ಹಾಕಿ ಕರ್ಪೂರ ಕೆಳಕ್ಕೆ ಹಾಕಿ ಹತ್ತಿಸ್ಬೇಕು.
ಹ್ಞೂ ಹ್ಞೂ
ಅಗ್ನಿಗೆ ಏನೈತೆ ಅಗ್ನಿದೇವಗೇನೈತೆ ಒಂದು ನಮಸ್ಕಾರ ಹಾಕಿ, ನಮ್ಗೆ ಯಾವ ಮಂತ್ರ ಬರೆದ್ರೂ ಪರವಾಗಿಲ್ಲ.
ಹ್ಞೂ ಹ್ಞೂ
ಇದನ್ನು 108 ಹಾಕ್ಬೇಕಣ್ಣ.
ಹ್ಞೂ
ಈ ಕೈಯಾಗ ಒಂದು ಸತಿ ಮಣಿಗಳ್ನ ಯಾರೋ ಎಣಿಸ್ಕೊಂತ ಇರ್ಬೇಕು. ಇದರಲ್ಲಿ ಸ್ವಾಹ, ಇದು ಸ್ವಾಹ ಅಂತ ಹಾಕ್ಬೋದು. ಇಲ್ಲಾಂದ್ರೆ ವರಮಹಾಲಕ್ಷ್ಮಿ ಸ್ವಾಹ ಅಂತಲೂ ಹಾಕ್ಬೋದು. ನಮ್ಗೆ ಯಾವುದೋ ಮಂತ್ರ ಬರಲ್ಲ,
ಅವ್ರ ಹೆಸರು ಹೇಳ್ಬಿಡೋದು ಡೈರೆಕ್ಟ್.
ಅಮ್ಮ ವರಮಹಾಲಕ್ಷ್ಮಿ ಕಾಪಾಡ ಮಾತಾಡ ಅನ್ಬಾರ್ದು, ಇಲ್ಲ ಸ್ವಾಹ ಅಂತಲಾದ್ರೂ ಹೇಳ್ಬೋದು. ನಮ್ಗೆ ಯಾವ ರೀತಿ ಬರುತ್ತೋ ಆ ರೀತಿ ಹೇಳ್ಬೋದು. ಅದರಲ್ಲಿ ನಾವು ಪೂರ ಮಂತ್ರನೇ ಬಂದು ಹೇಳ್ಬೇಕು ಅಂತ ಹೇಳ್ಬಾರ್ದು ಅನ್ನೋದು ರೂಲ್ಸ್ ಯಾವುದ್ರಲ್ಲೂ ಇಲ್ಲ. ಯಾವುದೇ ಒಟ್ಟಿನಾಗೆ ದೃಢ ಮನಸ್ಸು ಭಕ್ತಿ ಬೇಕಣ್ಣ. ಭಕ್ತಿಯಿಂದ ಏನು ಬೇಕಾದ್ರೂ ಸಂಪಾದನೆ ಮಾಡ್ಬೋದು. ಇದರಲ್ಲಿ ನಾವು ಏನಂತ ಅಂದರೆ ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀಂ ವರಮಹಾಲಕ್ಷ್ಮಿ ಮಮ ಅನುಗ್ರಹಂ ಕುರು ದೇಹಿ ದೇಹಿ ಸ್ವಾಹ ಅಂತೀವಿ ನಾವು. ಅವ್ರಿಗೆ ಹಂಗೆ ಬರಲ್ಲ. ಅವ್ರೇನೈತೆ ವರಮಹಾಲಕ್ಷ್ಮಿ ಮಮ ಅನುಗ್ರಹಂ ಕುರು ಅಂತ ನಾವೇನೈತೆ ಅನುಗ್ರಹ ಕೇಳ್ಕೊಬೇಕು. ಯಾವಾಗ ಇದು ಹೋಮದೆಲ್ಲ ಆದಮೇಲೆ ಈ ಸ್ವಾಹ ಏನು ಕೊಡ್ತೀವಲ್ಲಣ್ಣ, ಸ್ವಾಹ ಕೊಟ್ಟ ಮೇಲೆ ಮಹಾಮಂಗಳಾರತಿ ಮಾಡಿ ಏನೈತೆ ನಾವು ಹಿಂಗೆ ಒಂದಿಷ್ಟು ಹೂವು ಇಟ್ಕೊಂಬಿಟ್ಟು ಒಂದಿಷ್ಟು ನೀರನ್ನು ಹಿಂಗೆ ಸಂಕಲ್ಪ ಮಾಡಿ ಕೇಳ್ಬಿಟ್ಟು ಆಮೇಲೆ ನಾವು ಪಾದಕ್ಕೆ ಅರ್ಪಿಸ್ಬಿಟ್ಟು ಅಲ್ಲಿಂದ ನಮ್ಗೆ ಆಶೀರ್ವಾದ ತಮ್ಮ. ಕಣ್ಣು ಮುಚ್ಕೊಂಡೇ ಕೇಳಬೇಕು, ಕಣ್ಣು ಬಿಡಬಾರ್ದು.
ಓಕೆ,
ಕಣ್ಣು ಬಿಟ್ಟಾಗ ಏನೈತೆ ಅದನ್ನೇ ನಮಗೆ ಬರಲ್ಲ, ಅಲ್ಲಿ ಅವಾಗ ಏನೈತೆ ನಮ್ಗೆ ಏನೈತೆ ಒಂದು ಆಶೀರ್ವಾದ ರೂಪದಲ್ಲಿ ಒಂದು ಅನುಗ್ರಹ ಸಿಗುತ್ತೆ.
ಫಲ ಸಿಗಲ್ಲ.
ಅಲ್ಲಿ ಪ್ರತಿಷ್ಠ ಇಷ್ಟು ಮಾಡ್ಕೊಳ್ರಿ ವೀಕ್ಷಕರೇ. ಯಾಕೆ ಅಂತಂದರೆ ಹೋಮ ಯಜ್ಞಾದಿಗಳಲ್ಲಿ ಅಷ್ಟು ಪವರ್ ಐತಿ. ಮನೆಗೆ ಆಯಸ್ ಹೆಂಗೆ, ಮನ್ಸನ್ಗೆ ಹೆಂಗೆ ಆಯಸ್ ಮುಗಿದೋಗುತ್ತೋ ಹಂಗೆ ಮನ್ಸ ದೇಹ ಹೆಂಗೆ ಬದಲಿಸೋಣ, ಬೇರೆ ದೇಹ ಸೇರ್ಕೊಂತೈತೆ ಆತ್ಮ, ಅದೇ ರೀತಿ ಎಲ್ಲದೂ ಒಂದಷ್ಟೇ ಅಣ್ಣ. ಇಷ್ಟನ್ನೇ ಹೇಳ್ತಾನೆ ಮುಗಿಸ್ತೀನಿ ವೀಕ್ಷಕರೇ.
ಸೊ ವೀಕ್ಷಕರೇ, ಏನಂದರೆ ವರಮಹಾಲಕ್ಷ್ಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರ ಮನೆಗಳಲ್ಲೂ ಅಭಿವೃದ್ಧಿ ತಂದು ಕೊಡಲಿ, ಮನೆಯಲ್ಲಿ ಯಾವುದೇ ಕಾಯಿಲೆ ಕಸಾಲೆ ಏನೇ ಇದ್ರೂ ಎಲ್ಲ ಕ್ಲಿಯರ್ ಆಗಲಿ. ತಾಯಿ ಅಟ್ಟಿಲಕ್ಕಮ್ಮ ಆಮೇಲೆ ವರಮಹಾಲಕ್ಷ್ಮಿ ಎಲ್ಲ ಒಂದೇ ರೂಪ, ಅವರ ಆಶೀರ್ವಾದ ಎಲ್ಲರಿಗೂ ಸಿಕ್ಕಿ ಎಲ್ಲರೂ ಸಂತೋಷವಾಗಿ ಈ ವರ್ಷ ನಮ್ಮ ಭಾರತ ಅಭಿವೃದ್ಧಿ ಮಟ್ಟಕ್ಕೆ ಬೆಳೀಲಿ ಅಂತ ನಾವು ಮನಸ್ಫೂರ್ತಿಯಾಗಿ ಬೇಡ್ಕೋತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.